ಗೃಹಲಕ್ಷ್ಮಿಯರಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಬಂಪರ್ ಕೊಡುಗೆ ಅದೇನು ಅಂತ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೌದು ಸ್ನೇಹಿತರೆ, ಓಕೆ, ಮಹಿಳೆಯರಿಗೆ ಅಮೌಂಟ್ಗೆ ನಿಮ್ಗೆ ಯಾವ ರೀತಿ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯೋ, ಸೊ ಅದೇ ರೀತಿ ಗೃಹಲಕ್ಷ್ಮಿ ಹಣದ ರೀತಿಯಲ್ಲೇ ಕೇಂದ್ರ ಸರ್ಕಾರನೂ ಕೂಡ ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸನ್ನು ಕೊಡ್ತಾ ಇದೆ. ಅದು ಏನು ಅಂತ ಹೇಳಿ ಅಪ್ಡೇಟನ್ನು ಕೊಡ್ತಾನೆ ಹೋಗ್ತೀನಿ. ನಮ್ಮ ಚಾನಲನ್ನು ನೋಡ್ತಾ ನೀವು ವಾಚ್ ಮಾಡ್ತಾನೆ ಹೋಗಬೇಕು. ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೋದು, ರಾಜ್ಯ ಸರ್ಕಾರ ಏನು ಮಾಡಿದೆ, 5 ಯೋಜನೆಗಳನ್ನ ಸಕ್ಸಸ್ ಮಾಡಿದೆ. ಓಕೆ, ಯಾವುದ್ಯಾವುದು? ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಓಕೆ, ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ. ಈ 5 ಯೋಜನೆಗಳು ಕೂಡ ಸಕ್ಸಸ್ ಆಗಿದೆ. ಈ 5 ಯೋಜನೆಗಳಿಂದ ಫಲಾನುಭವಿಗಳು ಸೊ ಅಮೌಂಟನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಕೇಂದ್ರ ಸರ್ಕಾರದಿಂದಲೂ ಕೂಡ 10,000 ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ 10,000ದಿಂದ ಎಲ್ಲ ಬಡವರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿ ಪಡ್ಕೊಳೋದು ಅಂತ ಹೇಳಿ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಯಾವೆಲ್ಲ ಅರ್ಹತೆಗಳು ಬೇಕು, ಯಾವ ರೀತಿ ಅಪ್ಲೈ ಮಾಡೋದು, ಕೇಂದ್ರ ಸರ್ಕಾರದಿಂದ ಯಾರಿಗೆಲ್ಲ ಬರುತ್ತೆ, APL ಕಾರ್ಡ್ದಾರ್ಗೆ, BPL ಕಾರ್ಡ್ದಾರ್ಗೆ, ನಾವು ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕೇಂದ್ರ ಸರ್ಕಾರ ಕೂಡ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದೇನೆ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಕೂಡ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಅಮೌಂಟು ಪಡ್ಕೊಳೋದು ಯಾವ ರೀತಿ, ಏನು ಗೃಹಲಕ್ಷ್ಮಿಯರ ಖಾತೆಗೆ ನಿಮ್ಗೆ ಹೆಂಗೆ 2,000 ಅಮೌಂಟು ನಿಮ್ಮ ಖಾತೆಗೆ ಬಂದು ಬೀಳ್ತಾ ಇದೆಯೋ ಅದೇ ರೀತಿ 10,000 ಕೂಡ ನಿಮ್ಮ ಖಾತೆಗೆ ಕೇಂದ್ರ ಸರ್ಕಾರದಿಂದ ಬಂದು ಬೀಳುತ್ತೆ. ಸೊ ಅದು ಹೇಗೆ ಪಡ್ಕೊಳ್ಳೋದು ಅಂತ ನೋಡ್ತಾ ಹೋಗೋಣ. ಕೇಂದ್ರ ಸರ್ಕಾರ ಕೂಡ ಪ್ಲಾನ್ ಮೇಲೆ ಪ್ಲಾನ್ ಮಾಡ್ತಾ ಇತ್ತು. ನಾವು ಕೂಡ ಮಹಿಳೆಯರಿಗೆ ಹೆಲ್ಪ್ ಮಾಡಬೇಕು, ಯಾವ ರೀತಿ ಹೆಲ್ಪ್ ಮಾಡ್ಬೋದು, ಸೊ ಯಾವೆಲ್ಲ ಸ್ಕೀಮ್ ತರ್ಬೋದು ಅಂತ ಹೇಳಿ, ಇದನ್ನು ಮಹಿಳೆಯರಿಗೆ ಯಾವ ರೀತಿ ಹೆಲ್ಪ್ ಮಾಡಿದರೆ ಅವ್ರಿಗೆ ಒಳಿತಾಗುತ್ತೆ, ನಮಗೆ ಅದೇ ರೀತಿ ಯಾವ ಯಾವ ರೀತಿ ಅಪ್ರೋಚನ್ನು ಮಾಡ್ಬೋದು ಅವ್ರನ್ನ ಅಂತ ಹೇಳಿ ಅವರು ಕೂಡ ಮಾಸ್ಟರ್ ಪ್ಲಾನನ್ನು ಹಾಕ್ಕೊಂಡಿದ್ರು. ಓಕೆ, ಇದು ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು. 10,000 ರೂಪಾಯಿ ಹೇಗೆಲ್ಲ ಅಪ್ಲೈ ಮಾಡೋದು, ಯಾವ ರೀತಿ ಅಂತ ಹೇಳಿ ನಾನು ಹೇಳ್ತಾ ಹೋಗ್ತೀನಿ. ಹೌದು ಫ್ರೆಂಡ್ಸ್, ಕೇಂದ್ರ ಸರ್ಕಾರ ಗೃಹಲಕ್ಷ್ಮಿಗೆ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕ್ಲಿಕ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಕೇಂದ್ರ ಸರ್ಕಾರ ಕೂಡ ಮಾಸ್ಟರ್ ಪ್ಲಾನನ್ನು ಮಾಡಿಕೊಂಡು ಕೇಂದ್ರ ಸರ್ಕಾರವು ಕೂಡ ಮತದಾರನ ಮನಸೆಳೆಯೋಕ್ಕೋಸ್ಕರ 10,000 ಕೊಡಬೇಕು ಅಂತ ಹೇಳಿ ಸೊ ಪ್ರಕ್ರಿಯೆಯನ್ನು ಶುರು ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೋದು, ಓಕೆ, ಕರ್ನಾಟಕ ಒಂದೇ ಅಲ್ಲ, ಓಕೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ರೀತಿ ಸ್ಕೀಮ್ಗಳನ್ನ ನಾವು ನೋಡ್ತಾ ಇರ್ತೀವಿ. ನೋಡಿ, ಒಡಿಸ್ಸಾದಲ್ಲಿ ಓಕೆ ಸುಭದ್ರ ಯೋಜನೆ ಅಂತ ಇದೆ. ಅದರಲ್ಲಿ ಮಹಿಳೆಯರಿಗೆ ವರ್ಷಕ್ಕೆ 10,000 ರೂಪಾಯಿನ ಕೊಡ್ತಾರೆ. ಈ ರೀತಿ ಹಲವಾರು ರಾಜ್ಯಗಳಲ್ಲಿ ಹಲವಾರು ಯೋಜನೆಗಳನ್ನ ನಾವು ನೋಡ್ತೀವಿ. ಬರೀ ಕರ್ನಾಟಕ ಅಲ್ಲ, ಮತದಾರನ ಮನೆ ಸೆಳೆಯೋಕ್ಕೋಸ್ಕರ ಹಲವಾರು ಯೋಜನೆಗಳನ್ನ ಎಲ್ಲ ರಾಜ್ಯಗಳಲ್ಲೂ ಕೂಡ ಇಂಪ್ಲಿಮೆಂಟ್ನ ಮಾಡ್ಕೊತಾ ಇದ್ದಾರೆ. ಕೇಂದ್ರದಲ್ಲಿ ಹಣಕಾಸು ಸಚಿವೆ ಆಗಿರ್ತಕ್ಕಂತಹ ನಿರ್ಮಲಾ ಸೀತಾರಾಮನ್ರವರು ನಾವು ಮಹಿಳೆಯರಿಗೋಸ್ಕರ ಏನಾದರೂ ಮಾಡಿದರೆ ಓಕೆ, ನಾವು ಕೂಡ ಅಂದರೆ ನಮಗೂ ಕೂಡ ಒಂದು ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳಿ ಅವರು ಏನು ಮಾಡ್ತಾಯಿದ್ದಾರೆ, ಸೊ ಮಹಿಳೆಯರನ್ನು ಈ ರೀತಿ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಓಕೆನಾ, 10,000 ರೂಪಾಯಿ ಕೊಟ್ಟರೆ ಓಕೆ ನಮ್ಮ ಪಕ್ಷ ಗೆಲ್ಲುತ್ತೆ, ನಾವು ಗೆಲ್ತೀವಿ ಅಂತ ಹೇಳಿ ಸೊ ಆ ರೀತಿ ಮಾಸ್ಟರ್ ಪ್ಲಾನನ್ನು ಮಾಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ, ಹಾಗಾದರೆ ಇದು ಯಾವಾಗಿಂದ ಜಾರಿಗೆ ಬರುತ್ತೆ, ಓಕೆ, ಏನೆಲ್ಲ ಬೇಕು ಡಾಕ್ಯುಮೆಂಟ್ಸು, ಯಾವಾಗ ಅಪ್ಲೈ ಮಾಡ್ಬೋದು, ಅದನ್ನೆಲ್ಲ ನಾವು ಇವಾಗ ನೋಡ್ತಾ ಹೋಗೋಣ. ನೆಕ್ಸ್ಟ್ ಮಂತ್ ಫೆಬ್ರವರಿ ಇದೆ. ಸೊ ಆ ಫೆಬ್ರವರಿಲಿ ಕೇಂದ್ರ ಸರ್ಕಾರದಲ್ಲಿ ಒಂದು ಬಜೆಟ್ ನಡೀತೆ. ಆ ಬಜೆಟಲ್ಲಿ ಸೊ ಏನು ಹೇಳ್ತಾ ಇದ್ದೀವ, ಈ ಸ್ಕೀಮನ್ನು ಅವ್ರು ಏನು ಮಾಡ್ತಾರೆ, ಡಿಸ್ಕಸ್ ಮಾಡ್ತಾರೆ. ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಒಂದು ವರ್ಷಕ್ಕೆ 10,000 ರೂಪಾಯಿನ ಕೊಟ್ಟರೆ ಮತದಾರನ ಮತವನ್ನು ಸೆಳಿಬೋದು ಅಂತ ಹೇಳಿ ಡಿಸ್ಕಸ್ ಮಾಡಿ ಈ ಸ್ಕೀಮನ್ನು ತರ್ತಕ್ಕಂಥ ಪ್ಲಾನನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಎಲ್ಲರೂ ಕೂಡ ನಮ್ಮ ಚಾನಲನ್ನು ವಾಚ್ ಮಾಡ್ತಾಯಿರಿ. ಇದರ ಅಪ್ಡೇಟು ಮುಂದೊಂದು ದಿನ ಬರ್ತಾ ಹೋಗುತ್ತೆ. ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವ್ದು ಬೇಕು, ಎತ್ತ ಬೇಕು ಅಂತ ಹೇಳಿ ಪ್ರತಿಯೊಂದೂ ಕೂಡ ನಿಮಗೆ ಇದೇ ವಿಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.